Praise Lord, good morning. ಕರ್ತನು ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನು ಒಳ್ಳೆಯವರಾಗಿದ್ದಾರೆ. ಯೇಸುವಿನೊಂದಿಗೆ ಪ್ರತಿದಿನವೂ ಇದು ನಿಮಗೆ ಆಶೀರ್ವಾದಕರವಾಗಿ ನಡೆಸಲ್ಪಡ್ತಾ ಇದೆ ಎಂಬುದಾಗಿ ನಾನು ನಂಬುತ್ತೇನೆ. ಪ್ರತಿಯೊಬ್ಬರು ಕೂಡ ವೀಕ್ಷಿಸ್ತಾ ಇದ್ದೀರಿ, ಅನೇಕರು ಸಬ್ಸ್ಕ್ರೈಬ್ಗಳನ್ನು ಮಾಡ್ತಾ ಇದ್ದೀರಿ. ನಿಮ್ಮ ಸ್ನೇಹಿತರಿಗೆ ತಿಳಿಯಪಡಿಸ್ತೀರಿ, ಅವರು ಕೂಡ ಆಶೀರ್ವಾದ ಹೊಂದಲಿ. ನೀವು ಮಾತ್ರ ಆಶೀರ್ವಾದ ಹೊಂದ್ರೆ ಸಾಕ, ಪ್ರತಿಯೊಬ್ಬರು ಕೂಡ ಆಶೀರ್ವಾದವನ್ನು ಹೊಂದಬೇಕು. ನಿಮ್ಮ ಸ್ನೇಹಿತರಿಗೆ ತಿಳಿಸ್ರಿ, ಇತರ ವಿಶ್ವಾಸಿಗಳಿಗೆ ತಿಳಿಸ್ರಿ, ಅವರು ಪ್ರೋತ್ಸಾಹ ಹೊಂದಲಿ, ಅವರು ಬಲಪಡಿಸಲ್ಪಡಲಿ. ಯಾಕಂದ್ರೆ ಅನೇಕರು ಕಷ್ಟದ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇರ್ತಾರೆ. ಅನೇಕ ಸ್ಥಿತಿಗಳು ಹಾದು ಹೋಗಲಿಕ್ಕೆ ಆಗದೆ, ಆಲೋಚನೆಗಳು ಗೊತ್ತಿಲ್ಲದೆ ಅವರು ಸೋತವರಾಗಿ ಕಾಣಲ್ಪಟ್ಟಿರ್ತಾರೆ. ಅದರಿಂದ ಕರ್ತನ ಪ್ರಸನ್ನತೆಯಲ್ಲಿ ನೀವಿದ್ದು ಅನೇಕರಿಗೆ ಇದನ್ನ ಪರಿಚಯಪಡಿಸಿರಿ. ಕರ್ತ ನಿಮ್ಮನ್ನ ಆಶೀರ್ವದಿಸಲಿ. ವಿಶೇಷವಾಗಿ ಇವತ್ತಿನ ಬೆಳಗಿನ ಸಮಯದಲ್ಲಿ ಕರ್ತ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಬಯಸ್ತಾ ಇದ್ದಾರೆ. ಯಾಕಂದ್ರೆ ದೇವರು ಗಾಯಪಟ್ಟವರನ್ನ ವಾಸಿ ಮಾಡಲಿಕ್ಕೆ ಶಕ್ತನಾಗಿದ್ದಾರೆ. ಯಾಕಂದ್ರೆ ಇವತ್ತು ನಾವು ನೆನೆಸ್ಬೋದು, ಮನುಷ್ಯರಿಂದ ಗಾಯಪಟ್ಟಿದ್ದೇವೆ, ಮನುಷ್ಯರು ನಮ್ಮನ್ನು ಗಾಯಪಡಿಸ್ತಾ ಇದ್ದಾರೆ, ವೇದನೆ ಪಡಿಸ್ತಾ ಇದ್ದಾರೆ, ದುಃಖ ಪಡಿಸ್ತಾ ಇದ್ದಾರೆ, ಗಾಯದ ಮೇಲೆ ಗಾಯ, ಬರೆಯ ಮೇಲೆ ಬರೆ ಹೇಳ್ತಾ ಇದೆ, ಈ ರೀತಿ ಎಲ್ಲ ಕಷ್ಟಪಡ್ತಾ ಇದೆ ಎಂಬುದಾಗಿ ನೆನೆಸ್ತೀರಾ? ಇದ್ರ ಜೊತೆಯಲ್ಲಿ ಕರ್ತನು ಕೂಡ ನಮ್ಮನ್ನು ಗಾಯಪಡಿಸ್ತಾ ಇದ್ದಾರಲ್ಲ, ಏನ್ ಮಾಡೋದು ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಾ? ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ತಾ ಇಲ್ವಲ್ಲ ಎಂಬುದಾಗಿ ಚಿಂತಿಸ್ತಾ ಇದ್ದೀರಾ? ಆದ್ರೆ ಭಕ್ತನಾದ ಯೋಬನ ಕುರಿತಾಗಿ ಸತ್ಯವೇದ ಈ ರೀತಿಯಾಗಿ ಹೇಳ್ತದೆ. ಯೋಬನ ಪುಸ್ತಕ 5ನೇ ಅಧ್ಯಾಯ ಅದರ 18ನೇ ವಾಕ್ಯ ನಿಮಗೋಸ್ಕರವಾಗಿ ನಾನು ಓದಲಿಕ್ಕೆ ಬಯಸ್ತೇನೆ. ಓದಿ ನೋಡ್ರಿ, ಯೋಬನ ಪುಸ್ತಕ 5ನೇ ಅಧ್ಯಾಯ ಅದರ 18ನೇ ವಾಕ್ಯ. ಗಾಯ ಮಾಡುವವನು ಗಾಯ ಕಟ್ಟುವವನು ಆತನೇ, ಒಡೆಯುವ ಕೈಯೇ ವಾಸಿ ಮಾಡುವುದು. ಇನ್ನೊಂದು ಸಾರಿ ಓದ್ತೇನೆ, ಗಾಯ ಮಾಡುವವನು ಗಾಯ ಕಟ್ಟುವವನು ಆತನೇ, ಒಡೆಯುವ ಕೈಯೇ ವಾಸಿ ಮಾಡುತ್ತದೆ. ಹೌದು, ದೇವರ ವಾಕ್ಯ ಈ ರೀತಿಯಾಗಿ ಹೇಳ್ತಾ ಇದೆ, ಗಾಯ ಮಾಡುವವನು ಗಾಯ ಕಟ್ಟುವವನು ಆತನೇ ಆಗಿರುವುದರಿಂದ ಒಡೆದ ಕೈಯೇ ವಾಸಿ ಮಾಡುತ್ತದೆ. ಇವತ್ತು ಏನ್ ವೇದನೆಯಲ್ಲಿ ಹೋಗ್ತಾ ಇದ್ದೀರೋ, ಯಾವ ದುಃಖದಲ್ಲಿ ಹಾದು ಹೋಗ್ತಾ ಇದ್ದೀರೋ, ಯೋಸೇಫನನ್ನ ದೇವರು ಪುಟಕ್ಕೆ ಹಾಕಿ ಶೋಧಿಸಿದರಂತೆ. ಅವನು ಶೋಧನೆಯಲ್ಲಿ ಬೀಳಲ್ಪಡುವಾಗ ಕಬ್ಬಿಣದ ಕಂಬಿಗಳ ಮಧ್ಯದಲ್ಲಿ ನಿಂತುಕೊಂಡವನು ಸೆರೆಮನೆಯಲ್ಲಿ ವಾಸ ಮಾಡಿದನು ಎಂಬುದಾಗಿ ವಾಕ್ಯ ಹೇಳ್ತದೆ. ಅವನ ದರ್ಶನಗಳೆಲ್ಲ ನಿಂತು ಹೋಯ್ತೇನೋ, ಕನಸುಗಳೆಲ್ಲ ಬಿದ್ದು ಹೋಯ್ತೇನೋ, ನಾನು ಯಾಕೆ ಈ ರೀತಿಯಾದ ಪರಿಸ್ಥಿತಿಗೆ ಬಂದೆ ಎಂಬುದಾಗಿ ಚಿಂತೆ ಮಾಡಿದಾಗಲೂ ಕೂಡ ಅವನಲ್ಲಿ ಒಂದು ನಂಬಿಕೆ ಇತ್ತು, ಕರ್ತನು ನನ್ನ ಒಂದು ದಿನ ಕಟ್ಟೆ ಕಟ್ತಾರೆ, ನನ್ನನ್ನು ಎಬ್ಬಿಸಿ ಎಬ್ಬಿಸ್ತಾರೆ, ನನ್ನ ಕನಸುಗಳ ದರ್ಶನಗಳು ನೆರವೇರುತ್ತದೆ, ನನ್ನ ಪರಿಸ್ಥಿತಿಗಳು ಬದಲಾಗ್ತದೆ ಎಂಬ ನಿರೀಕ್ಷೆ ಅವನಲ್ಲಿ ಇತ್ತು. ಅದರಿಂದ ಇವತ್ತು ನೀವು ಕಟ್ಟಲ್ಪಟ್ಟಿದ್ದೀರಾ, ಸೆರೆಮನೆಗೆ ಹಾಕಲ್ಪಟ್ಟಂತ ಪರಿಸ್ಥಿತಿಯಲ್ಲಿ ಹಾದು ಹೋಗ್ತಾ ಇದ್ದೀರಾ, ಎಲ್ಲಿ ಹೊರಗಡೆ ತಲೆ ಎತ್ತಿ ಬಾಳ್ಲಿಕ್ಕೆ ಆಗ್ತಾ ಇಲ್ವಲ್ಲ, ಹೋಗ್ಲಿಕ್ಕೆ ಆಗ್ತಾ ಇಲ್ವಲ್ಲ ಎಂಬ ಚಿಂತೆಯಲ್ಲಿದ್ದೀರಾ. ಕರ್ತನು ಹೇಳ್ತಾ ಇದ್ದಾರೆ, ನಾನು ನಿಮ್ಮನ್ನ ಕಟ್ಟುತ್ತೇನೆ. ಕಟ್ಟುವ ಗಾಯಪಡಿಸುವ ಕೈಗಳೇ ನಿಮ್ಮನ್ನ ಕಟ್ಟುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದ್ರಿಂದ ಗಾಯಪಡಿಸುವವನು ಗಾಯವನ್ನು ಕಟ್ಟುವವನು ಆತನೇ ಆಗಿರುವುದರಿಂದ ಆತನ ಕರಗಳಲ್ಲಿ ಒಪ್ಪಿಸಿಕೊಡ್ರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಇವತ್ತು ಬೆಳಗ್ಗೆ ನೀವು ಕಟ್ಟಲ್ಪಡ್ತಾ ಇದ್ದೀರಿ, ನಿಮ್ಮ ಗಾಯಗಳು ವಾಸಿ ಆಗ್ತಾ ಇದೆ, ನಿಮ್ಮ ತಲೆ ಎತ್ತಲ್ಪಡುತ್ತದೆ, ಕರ್ತ ನಿಮ್ಮನ್ನ ನಡೆಸ್ತಾರೆ. God bless you. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೆನ್.